ಕರ್ತವ್ಯಕ್ಕೆ ಹಾಜರಾದ ASP ನಾರಾಯಣ ಬರಮನಿ ಎಸ್ಪಿ ಕಚೇರಿಯಲ್ಲಿನ ತಮ್ಮ ಚೇಂಬರ್ಗೆ ಆಗಮಿಸಿದ್ದಾರೆ. ಬರಮನಿ ಮೇಲಾಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ, ನನ್ನ ಕೆಲಸ ಆರಂಭ ಮಾಡ್ತಾ ಇದ್ದೇನೆ. ಸಿಎಂ ಸಹ ಮಾತನಾಡಿದ್ದಾರೆ, ನಾನೀಗ ನನ್ನ ಕೆಲಸ ಆರಂಭ ಮಾಡ್ತೇನೆ, ಹೆಚ್ಚಿಗೆ ಯಾವುದೇ ಪ್ರತಿಕ್ರಿಯೆ ನೀಡಲಾರೆ ಅಂತ ಬರಮನಿ ಅವರು ಮಾತನಾಡಿದ್ದಾರೆ. ಹೀಗ ನೋಡಿದ್ರೆ ಕೆಲಸಕ್ಕೆ ಹಾಜರಾಗಿದ್ದಾರೆ, ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ ಎಸ್ ಪಿ ನಾರಾಯಣ ಬರಮನಿ ಅವರು. ಜೊತೆಗೆ ಸಿಎಂ ಅವರು ಕೂಡ ಮಾತನಾಡಿದ್ದಾರೆ ಅವ್ರ ಜೊತೆ. ಯಾಕಂದ್ರೆ ತನ್ನ ವಿರುದ್ಧವಾಗಿ ಆ ಆಪಾದನೆ ಬಂದ್ಬಿಟ್ಟಿದೆಯಲ್ಲ, ಈಗ ಆರೋಪ ಕೇಳಿ ಬಂದಿದೆಯಲ್ಲ, ಸೊ ಆ ಕಾರಣವಾಗಿ ಸಿಎಂ ಅವರು ಕೂಡ ಮಾತನಾಡಿದ್ದಾರೆ. ಅದ್ ಏನ್ ಮಾತನಾಡಿದ್ದಾರೆ ಅನ್ನುವಂತಹ ವಿಚಾರವನ್ನ ಬರಮನಿ ಅವರು ಹೇಳಿಲ್ಲ. ಎಸ್ ಪಿ ಕಚೇರಿಯಲ್ಲಿನ ತಮ್ಮ ಚೇಂಬರ್ಗೆ ಬರಮನಿ ಅವರು ಈಗಾಗಲೇ ಆಗಮಿಸಿದ್ದಾರೆ. ಮೇಲಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ ಅಂತ ಬರಮನಿಯವರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಏನು ಅದ್ರ ಬಗ್ಗೆ ಅವರು ಎಲ್ಲೂ ಕೂಡ ಮಾತನಾಡ್ಕೊಂಡಿಲ್ಲ. ಏನ್ ಮಾತನಾಡಿದ್ದಾರೆ ಅನ್ನುವಂತಹ ವಿಚಾರವನ್ನ ಅವರು ತಿಳಿಸಿಲ್ಲ. ಸಿಎಂ ಸಹ ಮಾತನಾಡಿದ್ದಾರೆ, ನನ್ನ ಕೆಲಸವನ್ನ ಆರಂಭ ಮಾಡಿದ್ದೇನೆ. ಸಿಎಂ ಸಹ ಮಾತನಾಡಿದ್ದಾರೆ, ನಾನೀಗ ನನ್ನ ಕೆಲಸವನ್ನ ಆರಂಭ ಮಾಡ್ತೇನೆ ಅಂತ ಭರಮನಿಯವರು ಮಾತನಾಡಿದ್ದಾರೆ. ಹೆಚ್ಚಿಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡಲಾರೆ ಅಂತ ಭರಮನಿಯವರು ಮಾತನಾಡಿದ್ದಾರೆ. ಅವಮಾನಕ್ಕೆ ಒಳಗಾಗಿದ್ರು ನೋಡಿ ಬೆಳಗಾವಿ ಎಸ್ ಪಿ ಅವರು, ಎ ಎಸ್ ಪಿ ಅವರು ಅವಮಾನಕ್ಕೆ ಒಳಗಾಗಿರ್ತಾರೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ನ ಒಂದು ಕಾರ್ಯಕ್ರಮ ಆಗ್ತಾ ಇರುತ್ತೆ. ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಸ್ಟೇಜ್ ನಲ್ಲೇ ನೋಡಿ, ಸ್ಟೇಜ್ ನಲ್ಲೇ ಎ ಎಸ್ ಪಿ ಅವರಿಗೆ ಹೊಡಿಲಿಕ್ಕೆ ಹೋಗಿರ್ತಾರೆ, ಕೈ ಎತ್ತಿರ್ತಾರೆ. ಯಾವನವನು ಅಂತನೂ ಕೂಡ ಏಕವಚನದಲ್ಲಿ ಯಾವನವನು ಅಂತ ಹೇಳಿ ಕರೆದು ಏಕವಚನದಲ್ಲೇ ಮಾತನಾಡಿರ್ತಾರೆ. ಏನೋ ಒಂದ್ ಸ್ವಲ್ಪ ಭದ್ರತೆ ವಿಚಾರ ಅಷ್ಟೇ. ಆ ವಿಚಾರಕ್ಕೆ ನೋಡಿ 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 ಸ್ಟೇಜ್ ನಲ್ಲಿ ಕೈ ಹಿಂಗೆ ಎತ್ತಿದ್ರು, ಅವರಷ್ಟೊತ್ತಿಗೆ ಹಿಂದಕ್ಕೆ ಹೋದ್ರು. ಇದಾದ್ಮೇಲೆ ನೋಡಿ ಅವತ್ತಿಂದ ಇಲ್ಲಿಯವರೆಗೂ ಕೂಡ ಬರಮನಿಯವರು ಸಿಕ್ಕಾಪಟ್ಟೆ ನೊಂದು ಹೋಗ್ಬಿಟ್ಟಿದ್ರು ಅವರು, ಸಿಕ್ಕಾಪಟ್ಟೆ ನೊಂದು ಹೋಗ್ಬಿಟ್ಟಿದ್ರು ಅವರು. ಸೊ ಆನಂತರವಾಗಿ ಅವರು ಸ್ವಯಂ ನಿವೃತ್ತಿಯ ನಿರ್ಧಾರವನ್ನ ಮಾಡಿದ್ರು. ಅವರು ಸ್ವಯಂ ನಿವೃತ್ತಿಯನ್ನ ತೆಗೆದುಕೊಂಡ್ಬಿಡೋಣ, ಯಾಕೆ ಸುಮ್ ಕೆಲಸ ಮಾಡ್ಬೇಕು ಅವ್ರ ಕೆಲೆಲ್ಲ ಅನ್ಸ್ಕೊಂಡು ಬೈಸ್ಕೊಂಡು ಏಕವಚನದಲ್ಲೆಲ್ಲ ಉಗಿಸ್ಕೊಂಡು ಯಾಕೆ ಬೇಕು ನಮ್ಗೆ ಈ ಕೆಲಸ, ಇಷ್ಟು ದೊಡ್ಡ ಅಧಿಕಾರಿಯಾಗಿ ಓದ್ಕೊಂಡು ಬರ್ಕೊಂಡು ನಾವು ಕಷ್ಟಪಟ್ಟು ಹೊಟ್ಟೆಗೆ ಬಟ್ಟೆಗೆ ಕಟ್ಟಿ ನಮ್ಮನ್ನು ಸಾಕಿರ್ತಾರೆ ನಮ್ಮ ತಂದೆ ತಾಯಿ. ಈ ಜವಾಬ್ದಾರಿಯನ್ನ ವಹಿಸ್ಕೊಳ್ಳಿಕ್ಕೆ, ಅಧಿಕಾರವನ್ನ ವಹಿಸ್ಕೊಳ್ಳಿಕ್ಕೆ ಎಷ್ಟು ಕಷ್ಟಪಟ್ಟಿದೀವಿ ನಾವು ಅಂತದ್ರಲ್ಲಿ ಇವ್ರ ಕೈಲಿ ನಾವು ಅನ್ಸ್ಕೋಬೇಕಾ ಅಂತ ಎಲ್ಲ ಒಂದು ಕಡೆ ಅವ್ರ ಮನಸ್ಸಿಗೆ ಬಂದಿತ್ತು. ಜೊತೆಗೆ ಅವರ ಕುಟುಂಬಸ್ಥರು ಕೂಡ ಸಿಕ್ಕಾಪಟ್ಟೆ ನೊಂದು ಹೋಗಿದ್ರು. ತನ್ನ ಪತಿಗೆ ಹೀಗಾಯ್ತು, ತನ್ನ ತಂದೆಗೆ ಈ ರೀತಿಯಾಗಿ ಆಯ್ತು ಅಂತ ಹೇಳಿ ಅವ್ರಿಗೂ ಕೂಡ ಬೇಸರ ಇತ್ತು, ಕುಟುಂಬಸ್ಥರಿಗೂ ಕೂಡ. ಎಲ್ರು ಕಾಣುವಂತಹ ರೀತಿ ಬೇರೆ ಇದೆಯಲ್ಲ, ನೋಡುವಂತಹ ರೀತಿ, ಇವ್ರಿಗೆ ಹಿಂಗಾಯ್ತಂತೆ ಹಿಂಗಾಯ್ತಂತೆ, ಜನಗಳ ಬಾಯಿಗೆ ಸಿಕ್ಬಿಟ್ರೆ ಸಾಕು ಒಂದೊಂದು ಕುಗ್ಗು ಹೋಗ್ಬಿಡ್ತಾರೆ. ಒಂದು ಘಟನೆ ಸಿಕ್ಬಿಟ್ರೆ ಸಾಕು ಅಥವಾ ಒಂದು ಇನ್ಸಿಡೆಂಟ್ ಸಾಕು ಕುಗ್ಗಿಸ್ಬಿಡಕ್ಕೆ ಜನರನ್ನ, ಅದರಿಂದ ಆಚೆ ಬರ್ಲಿಕ್ಕೆ ಬಿಡೋದಿಲ್ಲ ಜನ. ಹಂಗ ಮಾನಸಿಕವಾಗಿ ಕುಗ್ಗಿ ಅವರೇ ಏನಾದ್ರೂ ಮಾಡ್ಕೊಂಡ್ಬಿಡ್ಬೇಕು, ಹಂಗ ಮಾಡ್ಬಿಡ್ತಾರೆ ಜನ. ಪಾಪ ಅವರು ಕೂಡ ಇಲ್ಲಿಯವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಬಹಳಷ್ಟು ನೊಂದ್ಕೊಂಡಿದ್ರು ಮನ್ಸಲ್ಲೇ. ಆಮೇಲೆ ಡಿಪಾರ್ಟ್ಮೆಂಟ್ನಲ್ಲೂ ಯಾರು ಕೂಡ ಸಾಂತ್ವನವನ್ನ ಹೇಳಿಲ್ಲ ಇದ್ರ ಬಗ್ಗೆ, ಸಿ ಎಂ ಆಗ್ಲಿ ಅಧಿಕಾರಿಗಳಾಗ್ಲಿ ಯಾರು ಇದ್ರ ಬಗ್ಗೆ ಸಾಂತ್ವನ ಕೊಟ್ಟಿಲ್ಲ, ನೈತಿಕವಾದಂತಹ ಬೆಂಬಲವಾಗಿ ನಿಂತ್ಕೊಳ್ಳಿಲ್ಲ ಅನ್ನುವಂತಹ ಅಸಮಾಧಾನ ಕೂಡ ಇತ್ತು ಅವ್ರಿಗೆ. ಯಾವಾಗ್ಲೂ ಕಾಕಿ ಹಾಕೋಬೇಕಾದ್ರೆ ಅವ್ರಿಗೆ ನೋವಾಗ್ತಾ ಇತ್ತಂತೆ.
ಸೊ ಅದರಿಂದಾಗಿ ಸ್ವಯಂ ನಿವೃತ್ತಿಯ ನಿರ್ಧಾರವನ್ನ ಮಾಡಿದ್ರು ಏಕಾಏಕಿ. ಆ ಸಂಬಂಧವಾಗಿ ಪತ್ರವನ್ನು ಕೂಡ ಬರೆದಿದ್ರು ಅವರು, ಗೃಹ ಇಲಾಖೆಗೆ ಪತ್ರವನ್ನ ಕೂಡ ಬರೆದಿದ್ರು, ನಾನು ಸ್ವಯಂ ನಿವೃತ್ತಿಯನ್ನ ತಗೊಳ್ತೀನಿ ಅಂತ ಹೇಳಿ. ಅದಾದಂತಹ ಬೆನ್ನಲ್ಲೇ ಏನ್ ಡೆವಲಪ್ಮೆಂಟ್ ಆಗಿದೆ ಅಂದ್ರೆ, ಎಸ್ ಪಿ ಕಚೇರಿಯಲ್ಲಿನ ತಮ್ಮ ಚೇಂಬರ್ಗೆ ಈಗಾಗಲೇ ಆಗಮಿಸಿದ್ದಾರೆ ಬರಮನಿ ಅವರು. ಮೇಲಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ, ನನ್ನ ಕೆಲಸ ಆರಂಭ ಮಾಡ್ತಾ ಇದ್ದೇನೆ. ಸಿಎಂ ಅವರು ಕೂಡ ನನ್ನ ಜೊತೆ ಮಾತನಾಡಿದ್ದಾರೆ, ಅಧಿಕಾರಿಗಳು ಮಾತನಾಡಿದ್ದಾರೆ, ನನ್ನ ಮೇಲಧಿಕಾರಿ ಮಾತನಾಡಿದ್ದಾರೆ, ಸಿಎಂ ಕೂಡ ಮಾತನಾಡಿದ್ದಾರೆ. ನಾನೀಗ ನನ್ನ ಕೆಲಸವನ್ನ ಆರಂಭ ಮಾಡ್ತೀನಿ, ಹೆಚ್ಚಿಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡಲ್ಲ ಅಂತ ಹೇಳಿ ಬರಮನಿ ಅವರು ಮಾತನಾಡಿದ್ದಾರೆ.
ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ. ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದ್ರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ.